ಹಿರಿಯ ಪತ್ರಕರ್ತರು ಹೇಮಂತ್ ಶರ್ಮಾ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಬಿಜೆಪಿ ವಕ್ತಾರಾಗಿ ಉತ್ಕರ್ಷ್ ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಉತ್ಕರ್ಷ್ ಅವರೇ. ಇನ್ನು ಜೆಡಿಎಸ್ ವಕ್ತಾರರು ರಾಜುಗೌಡ ಅವರಿದ್ದಾರೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಂಗ್ರೆಸ್ನಿಂದ ಇವತ್ತು ರಘು ದೊಡ್ಡೇರಿ ಅವರಿದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ವಿದ್ಯಾ.
ಇನ್ನು ಉದಯ ಕಾಲದ ಸಂಪಾದಕರು ಡಿ ರಾಜೇಂದ್ರ ಅವರು ಲೈವಿಗೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ತೆ, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ ಸರ್.
ನಮಸ್ಕಾರ.
ಮೊದಲನೇದಾಗಿ ನಿಮ್ಮ ಓಪನಿಂಗ್ ಕಾಮೆಂಟ್ನೇ ತಗೊಳ್ತೀನಿ. ಏನ್ ಅನ್ಸುತ್ತೆ ಈ ರೀತಿಯ ಬದಲಾವಣೆ? ಎಲ್ಲೆಲ್ಲಿ ನಾನ್ ಬಿಜೆಪಿ ಆಂಟಿ ಬಿಜೆಪಿಗಳು ಇರುವ ರಾಜ್ಯಗಳಲ್ಲಿ ಹೊಸ ಟ್ರೆಂಡ್ ಶುರು ಆಗ್ತಾ ಇದೆ ರಾಜ್ಯಪಾಲರ ವಿಚಾರದಲ್ಲಿ ಅಂತ ಅನಿಸ್ತಾ ಇಲ್ವಾ?
ಇಲ್ಲ, ಹಾಗೇನಿಲ್ಲ. ಈಗ ರಾಜ್ಯಪಾಲರಿಗೆ.
Audio sir sorry sir, ನಾನು ಬರ್ತೀನಿ ನಿಮ್ಮ ಹತ್ರ, ಆಡಿಯೋ ಪ್ರಾಬ್ಲಮ್ ಇದೆ. ನಾನು ಸೇಮ್ ಪ್ರಶ್ನೆ ನಿಮ್ಗೆ ಹಾಕ್ತೀನಿ ಸರ್. ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ರಾಜ್ಯಪಾಲರ ಹೊಸ ಟ್ರೆಂಡ್ ಶುರು ಆಗ್ತಾ ಇದೆಯಾ? ಎಲ್ಲೆಲ್ಲಿ ಬಿಜೆಪಿ ಇಲ್ವಾ ಆ ಕಡೆ?
See, constitutionally speaking, the governor has to go by the advice of the Council of Ministers headed by a Chief Minister.
hmm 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 hmm
ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಏನು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇದೆ, ಕ್ಯಾಬಿನೆಟ್ ಇದೆ, ಅವ್ರು ಏನು ಅಡ್ವೈಸ್ ಮಾಡ್ತಾರೋ ಅದ್ರ ಪ್ರಕಾರ ಅವರು ಆ್ಯಕ್ಟ್ ಮಾಡಬೇಕು. ಯಾರು? ಗವರ್ನರು. ಸಂವಿಧಾನದ ಪ್ರಕಾರ 176/1.
ಹ್ಮ್
ಇದು ಒಂದು, ಇದು ಫಂಡಮೆಂಟಲ್ ಇಶ್ಯೂ, ಇದು ಫಂಡಮೆಂಟಲ್ ಆಸ್ಪೆಕ್ಟ್ ಇದು.
ಹೌದು.
I am not happy with ಯಾವುದೋ ಒಂದು ಕೆಲವು ನೀವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ್ದೀರಾ, ಪೊಲಿಟಿಕಲಿ ಓರಿಯೆಂಟೆಡ್ ಇಶ್ಯೂಸ್ನ ನೀವು ಹಾಕಿದ್ದೀರಾ, ಅದು ನನಗೆ ಮುಜುಗರ ಆಗುತ್ತೆ, ನಾನು ಮಾತಾಡೋಕ್ಕಾಗಲ್ಲ ಅಂತ ಬೇಕಾದ್ರೆ ನಾನು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಬೇಡ, ಇದು ದಯವಿಟ್ಟು ಬೇಡ, ಇದು ಈ ಕಾರಣಕ್ಕೋಸ್ಕರ ಬೇಡ, ತೆಗೆದುಬಿಡಿ ಅಂತ. ನಾನು ಬರೋದೇ ಇಲ್ಲ ಅಂತ ಹೇಳೋಂಗಿಲ್ಲ, ಹೇಳಬಾರ್ದು.
ಹೇಳಕ್ಕಾಗಲ್ಲ. ಹ್ಮ್
ಈಗ ನೀವೊಂದು ಪ್ರಶ್ನೆ
ಅದ್ರ ನಡುವೆ ಒಂದು ಪ್ರಶ್ನೆ ಸರ್, ನೀವು ಆರಂಭದಲ್ಲೇ ಹೇಳಿದ್ರಿ ಸ್ವಲ್ಪ ಬದಲಾವಣೆಗಳನ್ನ ಕೇಳ್ಬೋದು ಅಂತ, ಅವ್ರು ಮಾಡ್ಕೊಡಕ್ ರೆಡಿ ಇಲ್ಲ ಅಂದಾಗ?
ಕೇಳಿದ್ದಾರೆ, ಎಷ್ಟೋ ಸಲ ಕೇಳಿದ, ಇಲ್ಲ ಇಲ್ಲ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ, ಅವರು ಮಾಡಿಕೊಡದೇ ಇದ್ದರೆ ಆಮೇಲೆ ನೋಡೋಣ.
ಹ್ಮ್
ಸಿ, ಅದಕ್ಕೆ H K Patil is very very intelligent guy, intelligent gentleman.
ಹೌದು ಹೌದು ಹೌದು,
ಅವ್ರೇನು ಹೇಳಿದ್ರು, we will cross the bridge when it comes ಅಂದರು. ಅವ್ರು ಬರಲ್ಲ ಅಂತ ಹೇಳಿ ಆಮೇಲೆ ನೋಡೋಣ ಏನು ಮಾಡಬೇಕು, ಆಮೇಲೆ ನಾವು ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸ್ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಮಾಡ್ತೀವಿ.
ಇದು ಅವರ ಕರ್ತವ್ಯ ಹೌದು, ಹಕ್ಕು ಹೌದು, and it's a mandatory.
ಅರೆ, it is your constitutional responsibility.
ಹೌದು. ಹ್ಮ್ ಹ್ಮ್ responsibility.
ಇಲ್ಲಾಂದರೆ ರಾಜ್ಯನ ನಾನು ಹೇಳಬಾರ್ದು ಅಷ್ಟೇ, ನಾನು ಇಲ್ಲಿ ಹೇಳೋಂಗಿಲ್ಲ, ಅದನ್ನು ಬೇಡ, ಹೇಳೋದು ಬೇಡ. If you are not happy, you go home ಅಂತೀನಿ ನಾನು ನಿಮಗೆ.
ಹ್ಮ್ ಹ್ಮ್ ಹ್ಮ್
If you are not happy with your job you are doing, you go home ಅಂತೀನಿ. ಆಮೇಲೆ ನಾನು ಅದನ್ನು ಹೇಳೋಂಗಿಲ್ಲ ಇಲ್ಲಿ, ಆ ಪ್ರಶ್ನೆ ಬೇರೆ.
ಬೇರೆಯವ್ರು ಬರ್ತಾರೆ. ಹ್ಮ್ ಹ್ಮ್
ಎರಡನೇ ಪ್ರಶ್ನೆ ಕೇಳಿದ್ರಿ, ಎಲ್ಲೋ ಒಂದು ಕಡೆ ಟ್ರೆಂಡ್ ಏನು ಶುರುವಾಗಿದೆ ಅಂತಂದರೆ, you are not wrong in telling that. Legislature ಇದೆಯಲ್ಲ, ವಿಧಾನಮಂಡಲ, ಅದು it is not a arena for political and ideological background battle.
Hmm
Political ಮತ್ತು ಐಡಿಯಾಲಜಿಕಲ್ ಬ್ಯಾಟಲ್ಗೆ ಸದನನ ಉಪಯೋಗಿಸ್ಕೋಬಾರ್ದು.
ಹ್ಮ್
ಈ ಹಿನ್ನೆಲೆಯಲ್ಲಿ ಆ್ಯಂಟಿ BJP parties, ಅದು ಯಾರು ಬೇಕಾದ್ರೂ ಆಗ್ಬೋದು. ಅದು ಕಾಶ್ಮೀರದಲ್ಲಿ PDP ಆಗ್ಬೋದು, ವೆಸ್ಟ್ ಬೆಂಗಾಲಲ್ಲಿ TMC ಆಗ್ಬೋದು, DMK ಆಗ್ಬೋದು, ಕಮ್ಯುನಿಸ್ಟ್ ಆಗ್ಬೋದು, ಇಲ್ಲಿ ಕಾಂಗ್ರೆಸ್ ಆಗ್ಬೋದು, ಬೇರೆ ಯಾವುದೇ ಆಗ್ಬೋದು.
ಪಶ್ಚಿಮ ಬಂಗಾಳ ಆಗಿರ್ಬೋದು, ತೆಲಂಗಾಣ ಆಗ್ಬೋದು, ಕೇರಳನೂ ಆಗ್ಬೋದು.
ಆ್ಯಂಟಿ BJP parties ಎಲ್ಲ ಏನಾದರೂ ಒಂದು ಡಿಸೈನ್ ಮಾಡಿಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯಪಾಲರ ಮೂಲಕ I am going to fire against the governor, against central government by keeping my gun on the shoulder of governor, ಆ ಥರ ಏನಾದರೂ ಮಾಡಿದಾರಾ?
ಪ್ಲಾನ್ ಮಾಡ್ತಾ ಇದ್ದಾರಾ ಅಂತ.
Is there any sinister design on the part of the anti BJP parties ಅನ್ನುವಂಥ ಅನುಮಾನ ಶುರು ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ಇದಕ್ಕೊಂದು ಕಾರಣನೂ ಇದೆ. ಅವರು ಯಾರು ಅವ್ರ ಹೆಸರು? ರಘು, ಇವರು ರವಿ ಅಂತ ತಮಿಳ್ನಾಡು ಗವರ್ನರು, ಇಲ್ಲಿ ಅರ್ಲೇಕರ್ ಎಲ್ಲಿ ಕೇರಳನಲ್ಲಿ. ಅವರು ಅಲ್ಲಿ ಶುರು ಮಾಡಿದರು. ಇದು ಹೊಸದಲ್ಲ, ಇದು ಇಲ್ಲಿಗೆ ಹೊಸದು, ಆದರೆ ತಮಿಳ್ನಾಡಿಗೆ 2-3 ಸಲ ಆಗೋಗ್ಬಿಟ್ಟಿದೆ. ಅವ್ರೇನು ಹೇಳಿದ್ರು, ನಾನು ಇದು ಓದಲ್ಲ, ನಾನು ಇದು ಓದಲ್ಲ, ಇದು ಓದಲ್ಲ. ಏನು ಓದಲ್ಲ ಅಂದರೆ ನೀವು ಯಾಕೆ ಬಂದಿದ್ದೀರ, ಹೋಗಿ ಆ ಪ್ರಶ್ನೆ So there are two things in this, two dimension to this whole dispute. I take only 15 seconds. ಒಂದು, ರಾಜ್ಯಪಾಲರ ಕೈಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಏನಾದ್ರೂ ಪೊಲಿಟಿಕಲ್ ಅಂಡರ್ಟೋನ್ ಇರುವಂಥ, ಓವರ್ಟೋನ್ ಇರುವಂಥ ಹೇಳಿಕೆಗಳನ್ನ ಹೇಳಿಸೋದು. That is my conspiracy. My conspiracy ಅಂದರೆ anti BJP parties conspiracy ಅಂತ ಒಂದೆಲ್ಲೋ ಭಾವನೆ ಬಂದ್ಬಿಟ್ಟಿದೆ.
okay okay okay.
ಇವರು ಹೇಳಲ್ಲ ಅಂತಂದಾಗ, ಓ ನೋಡ್ದ, ನೀವು ಗವರ್ನರ್ ಆಗಿ ನಿಮ್ಮ ರೆಸ್ಪಾನ್ಸಿಬಿಲಿಟಿನ ನೀವು ಹಿಂಜರಿ ಜಾರ್ಕೊಳ್ತಿದ್ದೀರಾ, ನೀವು ಸಂವಿಧಾನ ವಿರೋಧಿ ಇದು ಅಂತ ಹೇಳೋದು. ಆಗ ರಾಜ್ಯ ಸರ್ಕಾರ ಬೇರೆ ಏನು ಬೇರೆ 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 ಏನು ದಾರಿ ಇಲ್ದಿರಾ ರಾಜ್ಯ ಸರ್ಕಾರ ಏನು ಮಾಡುತ್ತೆ, ನಾಳೆ ಇವ್ರು ಬರೋದೇ ಇಲ್ಲ, ಆ ಭಾಷಣ ಮಾಡಲಿಲ್ಲ ಅಂತಂದರೆ ನಮ್ಗೆ ಈ ಗವರ್ನರ್ ಬೇಡ, ನಮಗೆ ವಾಪಸ್ ಕರ್ಸ್ಕೊಳ್ಳಿ ನೀವು ಅಂತ ಪತ್ರ ಬರೀತಾರೆ.
ಕಾಂಗ್ರೆಸ್ಸಿಗೆ ಒಂದು ಮಾತು ಸಿಗತ್ತೆ. ಹೌದು,
So once again it is a confrontation between the governor and the government on one hand, state government and the central government on the other hand.
ಮಧ್ಯದಲ್ಲಿ ಗವರ್ನರ್ ಸಿಗಾಕೊಂಡಿದಾರ ಅಂತ ಸೆಂಟ್ರಲ್ ಇಂದ ಏನು ಒತ್ತಡ ಬರ್ತಿದ್ಯಾ ಯಾರಿಗ್ ಗೊತ್ತು ಸರ್?
<laughs> ಅಲ್ಲ, ಸೊ ಸೆಂಟ್ರಲ್ದ ಏನು, ಸೆಂಟ್ರಲಿಂದ ಏನೇ ಒತ್ತಡ ಇದ್ರೂ ಕೂಡ he cannot come under political pressure.
ಅಲ್ಲ, ಓಕೆ Okay, ಅದನ್ನ ಬ್ರೇಕ್ ಮಾಡಕ್ಕಾಗಲ್ಲ.
He has to function as per the provisions of the constitution. Okay, ನೋಡೋಣ ಹೆಂಗೆ ಅಂತ.
ಹೌದು, ಓಕೆ. ಉತ್ಕರ್ಷ್ ಅವರೇ, ಫಸ್ಟ್ ಓಪನಿಂಗ್ ಕಾಮೆಂಟ್ ನಿಮ್ದು.
ಕರೆಕ್ಟ್ ಅವರೇ?
ಮೇಡಮ್ ನೋಡಿ, ಇಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಒಂದು ಗಮನಿಸಬೇಕು, ರಾಜ್ಯಪಾಲರು ಎಲ್ಲೂ ಕೂಡ ನಾನು ಭಾಷಣ ಮಾಡೋದಿಲ್ಲ ಅಂತ ಹೇಳಿಲ್ಲ.
ಯಾಕೆ ಹಿಂಗಂದ್ರು ರಾಜ್ಯಪಾಲರು?
ಈಗ HK Patil ಅವರೇ ಹೋದಂಥ ಸಂದರ್ಭದಲ್ಲಿ 11ನೇ ಪ್ಯಾರವನ್ನ ನೀವು ಡ್ರಾಪ್ ಮಾಡಿ ಅಂತ ಹೇಳಿರ್ತಕ್ಕಂಥದ್ದು. ಆ್ಯಂಡ್ ಆಸ್ ಪರ್ ಕಾನ್ಸ್ಟಿಟ್ಯೂಷನಲ್ ಅವ್ರಿಗೆ ಅವಕಾಶ ಇದೆ. ಅಥವಾ ಸುಮ್ಮನೆ ಗವರ್ನರ್ ಬಂದು ಯಾವುದೋ ಒಂದು ರಿಪೋರ್ಟನ್ನು ಟೇಬಲ್ ಮಾಡಿ ಹೋದ್ರು ಕೂಡ ಅವ್ರಿಗೆ ಆಸ್ ಪರ್
5 ಗಂಟೆ 6 ಗಂಟೆಯಲ್ಲಿ ಈ ಸುದ್ದಿ ಇರಲಿಲ್ಲ. ಇದು HK Patil ಅವರು ಹೋದ ನಂತರ ಕನ್ವಿನ್ಸ್ ಆಗಿರೋದು ಈ ತರ.
ಅಲ್ಲಲ್ಲ, ರಾಜ್ಯಪಾಲರು ಹೇಳಿರ್ತಕ್ಕಂಥದ್ದು ಅಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಆರಂಭದಲ್ಲಿ ನಾನು ಬರ್ತಾ ಇಲ್ಲ ಅನ್ನೋ ರೀತಿಯಲ್ಲೇ ಸ್ಟೇಟ್ಮೆಂಟ್ಗಳು ಹೊರಗೆ ಬಂದಿದ್ದು.
ರಾಜ್ಯಪಾಲರು ಅಧಿಕೃತವಾಗಿ ಎಲ್ಲೂ ಹೇಳಿಲ್ಲ. ಅವ್ರು ಹೇಳಿದಂಥದ್ದು ನೀವು ಕೊಟ್ಟಿರ್ತಕ್ಕಂಥ ವಿಷಯದಲ್ಲಿ ಒಂದಷ್ಟು ಲೋಪದೋಷಗಳಿದೆ, ಅದನ್ನ ಸರಿ ಮಾಡ್ಕೊಂಡು ನನಗೆ ತಗೊಬನ್ನಿ, ನಾನು ಅದನ್ನ ಇದು ಮಾಡ್ತೀನಿ ಅನ್ನುವಂಥದ್ದನ್ನು ಹೇಳಿರ್ತಕ್ಕಂಥದ್ದು. ಆಮೇಲೆ ಈಗ HK Patil ಅವರು ಭೇಟಿ ಮಾಡಿದ್ರು. ಈಗ ಬಹಳ ಸ್ಪಷ್ಟವಾಗಿ ನಾವು ಇಲ್ಲಿ ಅರ್ಥ ಮಾಡ್ಕೊಬೇಕಾಗಿರ್ತಕ್ಕಂಥ ಹೇಳಿ.
ನಾನೊಂದು ಪ್ರಶ್ನೆ ಕೇಳ ಉತ್ಕರ್ಷ ಅವರೇ, ರಾಜ್ಯದಲ್ಲಿ ವಿರೋಧ ಪಕ್ಷದ ನಾಯಕರು ಅಂತಿದ್ದಾರೆ ಅಲ್ವಾ, ಅದನ್ನ ರಾಜ್ಯಪಾಲರ ಕೈಲಿ ಏನಾದ್ರು ಮಾಡಿಸ್ತಾ ಇದ್ದೀರಾ ನೀವು?
ಹೌದು, ಯಾಕೆ ನಾವ್ ಯಾಕೆ ಮಾಡ್ಸೋಣ? ಅಲ್ಲ, ನಾನು ಅದನ್ನೇ let me complete Vidya madam, ಒಂದು ನಿಮಿಷ ಕೇಳಿ. ಈಗ ನಾವು ಹೇಳ್ತಿರುವಂಥದ್ದು, ನೀವು ಕಾಲ್ ಅಂಡ್ ಶೆಟ್ಟಿಗಾರ್ ರಿಪೋರ್ಟ್ ಅಂತ ತಗೊಂಡ್ರೆ, ಪೇಜ್ ಕಮಿಟಿ ರಿಪೋರ್ಟ್ ಅಂತ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಯಾವುದೇ ಕಾರಣಕ್ಕೂ ಸೆಂಟ್ರಲ್ ಗೌರ್ಮೆಂಟ್ನ ಅದು ಆಕ್ಟ್ ಆಗಿ ಬಂದಿರತಕ್ಕಂಥದ್ದು ಪಾಲಿಸಿ, ಅದು ಲೋಕಸಭೆಯಲ್ಲಿ ಪಾಸ್ ಆಗಿ ರಾಷ್ಟ್ರಪತಿಗಳು ಅದಕ್ಕೆ ಸಹಿ ಹಾಕಿ ಕಳಿಸಿರ್ತಕ್ಕಂಥ ಒಂದು ಪಾಲಿಸಿಯನ್ನ ನೀವು ಇಲ್ಲಿ ಏಕಾಏಕಿ ನಿಮ್ಗೆ ಹೇಗ್ ಬೇಕೋ ಹಾಗೆ ರಾಜಕೀಯ ಭಾಷಣ ಮಾಡಿಸ್ಲಿಕ್ಕೆ ಆಗೋದಿಲ್ಲ ಗವರ್ನರ್ ಕೈಯಲ್ಲಿ, ಬಹಳ ಸ್ಪಷ್ಟವಾಗಿ. ಆಮೇಲೆ ಆ ಕಮಿಟಿ ರಿಪೋರ್ಟ್ ಮಾಡಿರೋದು ಯಾರು? ಸ್ಟೇಟ್ ಗೌರ್ಮೆಂಟೇ ಮಾಡಿರ್ತಕ್ಕಂಥದ್ದು ಆಸ್ ಪರ್ ಕಾನ್ಸ್ಟಿಟ್ಯೂಷನ್, ಇಲ್ಲೇ ನಾವೇನೋ ಬಿಜೆಪಿ ಅವ್ರು ಮಾಡಿರ್ತಕ್ಕಂಥದ್ದಲ್ಲ. ಸೊ ಇಷ್ಟು ಅಂಶಗಳನ್ನು ನೋಡ್ಕೊಂಡು ನೀವು ಬಹಳ ಸ್ಪಷ್ಟವಾಗಿ ಗವರ್ನರ್ ಹೇಳಿದ್ದಾರೆ. ನೀವು
ಎಲ್ಲ ಭಾಷಣದಲ್ಲೂ ಗವರ್ನರ್ ನನ್ನ ಗೌರ್ಮೆಂಟ್ ಅಂತಾನೆ ಪ್ರಸ್ತಾಪ ಮಾಡೋದಲ್ವಾ?
ಅಲ್ಲ, ಈಗ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ಮೇಡಮ್,
My government, my government ಅಂತಲೇ ಹೇಳೋರು.
ಮೈ ಗೌರ್ಮೆಂಟ್ ಅಂತಾನೆ ಅಲ್ವಾ ಸರ್?
ಪ್ರತಿ ವರ್ಷ ಈಗ ಕಾಂಗ್ರೆಸ್ ಸರ್ಕಾರನೇ ತಗೊಳ್ಳೋಣ, ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಗ್ತಿದೆ. 2.5 ವರ್ಷದಿಂದ ಯಾವತ್ತು ಗವರ್ನರ್ ಹೇಳಿಲ್ವಲ್ಲ ಈ ರೀತಿ ಮಾಡೋದಿಲ್ಲ ಅಂತ. ಹಂಗಂದ್ರೆ ಲೋಪದೋಷ ಇರೋದಕ್ಕೆ ಗವರ್ನರ್, ಯಾಕಂದ್ರೆ ಹಿಂದೆ ಕೂಡ governor he himself was parliamentary affairs minister.
okay, ಏನೋ ಲೋಪದೋಷ ಇದೆ. ಇಲ್ಲಿ ತನಕ ಇಲ್ದಲ್ಲೇ ಇರೋರು ಗೆಹ್ಲೋಟ್ ಅವ್ರು ಇವಾಗ ಮಾತಾಡಿದಾರೆ ಅಂದ್ರೆ ಏನೋ ಲೋಪದೋಷ ಇದೆ.
ಹೌದು,
ಆ ಲೋಪದೋಷ ಏನು?
ಲೋಪದೋಷ ಏನು ಅಂದ್ರೆ ಕಾಂಗ್ರೆಸ್ನ ರಾಜಕೀಯ ಕುಹಕ ನೀತಿ ಅಷ್ಟೇ, ಕುತಂತ್ರ.
ಯಾವ್ದು ಕುಹಕ? ಏನು ಏನ್ ಪ್ರಾಬ್ಲಮ್ ಇದೆ ಕಾಂಗ್ರೆಸ್ ಅವ್ರಿಗೆ?
ಈಗ ನೋಡಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿಯನ್ನ ಗವರ್ನರ್ ಅಡ್ರೆಸ್ ಮಾಡ್ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಈ ಹಿಂದೆ ಇವರೇನು ಡೆವಲಪ್ಮೆಂಟ್ ವರ್ಕ್ಸ್ ಮಾಡಿದ್ರು, ಮತ್ತೆ ಮುಂದೆ ಏನ್ ಮಾಡ್ತೀವಿ ಅಷ್ಟನ್ನೇ ಕೊಡ್ಬೇಕು ನೀವು ಗವರ್ನರ್ಗೆ. ನೀವು ಅದ್ ಬಿಟ್ಬಿಟ್ಟು ಒಂದು ಸೆಂಟ್ರಲ್ ಗೌರ್ಮೆಂಟ್ ತಂದಿರ್ತಕ್ಕಂಥ ಪಾಲಿಸಿಯನ್ನ ಕ್ರಿಟಿಸೈಸ್ ಮಾಡಿಸುವಂತಹ ನಿಮಗೆ ಅವಕಾಶ ಇಲ್ಲ. ನೀವು ಈ ರೀತಿ ನಿಮ್ಮ ರಾಜಕೀಯ ಕುತಂತ್ರಗಳನ್ನು ಒಬ್ಬ ಸಾಂವಿಧಾನಿಕ ಸಂಸ್ಥೆಯಲ್ಲಿ ಕೂತಿರ್ತಕ್ಕಂಥ ಗವರ್ನರ್ ಕೇಳ್ಕೊಟ್ರೆ ಸ್ವಾಮಿ, ಅವರು ಗವರ್ನರ್, ಅವರು ಕೂಡ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಆಗಿದ್ದಂಥವ್ರು, ಕಾನೂನು ಸಚಿವರಾಗಿದ್ದಂಥವ್ರು, ಅವ್ರಿಗೆಲ್ಲವೂ ಗೊತ್ತಿದೆ. ಸೊ is not ಅವ್ರೇನ್ ಲೇಮ್ ಪರ್ಸನಾಲಿಟಿ ಅಲ್ಲ, he himself was a minister before parliament ನಡೆಸಿದಂಥವ್ರು. ನೀವು ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಈ ರಾಜಕೀಯ ಕುತಂತ್ರ ಮಾಡಿದ್ರೆ ಅವ್ರು ಕಳಿಸ್ತಾರೆ, ಇನ್ನೇನ್ ಮಾಡ್ತಾರೆ, ಯಾರೇ ಆಗ್ಲಿ ಮಾಡೇ ಮಾಡ್ತಾರೆ ಮೇಡಮ್.
ಆಯ್ತು, ರಾಜಕೀಯ ಕುತಂತ್ರವನ್ನ ಪ್ರಶ್ನೆ ಮಾಡಕ್ಕೆ ನಿಮ್ಮಲ್ಲಿ ವಿರೋಧ ಪಕ್ಷದ ನಾಯಕರುಗಳಿದ್ದಾರೆ.
ಕೇಸ್ ರವಿ ಅವ್ರ ಕೇಸಲ್ಲಿ it was different ಬಿಡಿ.
ಚಲ್ವಾದಿ ನಾರಾಯಣ ಸ್ವಾಮಿ ಅವರು ಮಾತಾಡ್ಬೋದಿತ್ತು, ಅಶೋಕ್ ಅವ್ರು ಮಾತಾಡ್ಬೋದಿತ್ತು.
ಅಲ್ಲ, ನಮ್ಮ ಅಶೋಕ್ ಸಾಹೇಬ್ರು ಮಾತಾಡಿದಾರಲ್ವಾ, ಅಶೋಕ್ ಅಣ್ಣವ್ರು ಮಾತಾಡಿದ್ದಾರೆ, ಎಲ್ಲೂ ಇಲ್ಲ.
ಅದನ್ನ ಸ್ಟ್ಯಾಂಡರ್ಡ್ ಆಗಿ ಗವರ್ನರ್ ಮುಖಾಂತರ ತರಿಸ್ತಾ ಇದ್ದೀರಾ ನೀವು. ಪಾಪ ಇಲ್ಲಿ ತನಕ ಬಹಳ ಸೃಜನಶೀಲ ವ್ಯಕ್ತಿಯಂತೆ ವರ್ತಿಸಿದ್ದಾರೆ ಗೆಹ್ಲೋಟ್ ಅವರು.
ನಾವು ನೋಡಿ ದಯವಿಟ್ಟು we can't accept such statements.
ಹ್ಮ್ ಹ್ಮ್
ಈಗ ಗವರ್ನರ್ ಅವ್ರ ಕೆಲಸ, ಈಗ ನಾನು ಅದನ್ನೇ ಹೇಳಿದೆ ಮೇಡಮ್, ಈಗ 2.5 ವರ್ಷದಿಂದ ಯಾವತ್ತು ಗವರ್ನರ್ ಈ ಥರ ಮಾಡಿಲ್ವಲ್ಲ, ಇವತ್ತು ಯಾಕೆ ಮಾಡ್ತಾರೆ?
ಹ್ಮ್ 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 ಬಿಜೆಪಿ ಮಾಡಿಸ್ತಾ ಅಂತ ಪ್ರಶ್ನೆ.
ಬಿಜೆಪಿ ನಾವ್ ಯಾಕೆ ಮಾಡ್ಸೋ, 2.5 ವರ್ಷದಿಂದ ಮಾಡಿಸಿ ಈಗ ಯಾಕೆ ಮಾಡ್ಸು ಅಂತ ನಮ್ಗೆ ಆ ಥರ ದುರ್ಬುದ್ಧಿ ಇಲ್ಲ ನಮಗೆ.
ಆಯ್ತು, ಬರೋಣ.